ನನ್ನ ಹೆಸರು ಎಂ ಬಿ ಕರಿ ಅಂತೇಳಿ, dharmastala ಗ್ರಾಮದ ಮುಂಡ್ರುಪಾಡಿ ಎಂಬಲ್ಲಿ ವಾಸವಾಗಿದ್ದೇನೆ. ನಾನು dharmastala dharmastala ಗ್ರಾಮದ ಮುಂಡ್ರುಪಾಡಿಯ ಪಕ್ಕದಲ್ಲಿ ಒಂದು ಮೂರು ಕಿಲೋಮೀಟರ್ ದೂರದಲ್ಲಿ ಮುಂಡ್ರುಪಾಡಿ ಎಂಬುವಂಥ ಊರಲ್ಲಿ ವಾಸವಾಗಿರುವಂಥದ್ದು. ಇಲ್ಲಿ dharmastala ಗ್ರಾಮದಲ್ಲಿ ಎರಡು ಕಾಲೋನಿಗಳುಂಟು ದಲಿತರದ್ದು. ಒಂದು ಮುಂಡ್ರುಪಾಡಿ, ಇನ್ನೊಂದು ಅಶೋಕನಗರ ಅಂತೇಳಿ dharmastala ಪಕ್ಕದಲ್ಲಿರುವಂಥದ್ದು. ದೇವಸ್ಥಾನದ ದೇವಸ್ಥಾನದಿಂದ ಅಲ್ಲಿಗೆ ಒಂದು ನೂರು ಮೀಟರ್ ಅಂತ ವ್ಯತ್ಯಾಸದಲ್ಲಿರುವಂಥ ಕಾಲೋನಿಗಳು. ನಮ್ಮ dharmastala ಮುಂಡ್ರುಪಾಡಿಯ ಕಾಲೋನಿಯಲ್ಲಿ ನಲವತ್ತೆರಡು ಜನ ನಲವತ್ತೆರಡು ಕುಟುಂಬಗಳು ವಾಸವಾಗಿರುವಂಥದ್ದು. ಇಲ್ಲಿ ಏನು ಅಂತ ಹೇಳಿದ್ರೆ, dharmastala ಗ್ರಾಮದಲ್ಲಿರುವಂತಹ ದಲಿತರು ಅಂದರೆ ಮುಂಡ್ರುಪಾಡಿಯ ದಲಿತರು ಏನು ನಲವತ್ತೆರಡು ಕುಟುಂಬಗಳು ಏನು ಉಂಟ, ಅವರು ಹೆಗ್ಗಡೆಯವರ dharmastala ಗ್ರಾಮದ ಗ್ರಾಮದಲ್ಲಿರುವಂಥ ಹೆಗ್ಗಡೆಯವರ ಯಾವುದೇ ಒಂದು ಕೆಲಸಕ್ಕೆ ಹೋಗುವವರು ಅಲ್ಲ. ಮತ್ತು ಅವರಿಗೆ ಇರುವಂಥದ್ದು ಐದರಿಂದ ಹತ್ತು, ಇಪ್ಪತ್ತು, ಮೂವತ್ತು ಸೆನ್ಸ್ ಸ್ಥಳ ಇರುವಂಥದ್ದು. ಆದರೂ ಕೂಡ dharmastalaಕ್ಕೆ ಯಾರೇ ಕೆಲಸಕ್ಕೆ ಹೋಗುವವರಿಲ್ಲ. ಆದರೆ dharmastala ಪಕ್ಕದಲ್ಲಿರುವಂತಹ ಅಶೋಕನಗರದಲ್ಲಿ ಇರುವಂತಹ ಸುಮಾರು ನೂರ ಇಪ್ಪತ್ತೆಂಟು ಕುಟುಂಬಗಳು ಏನುಂಟ, ಅದರಲ್ಲಿ ಹೆಚ್ಚಿನವರು dharmastala ದೇವಳದ ಸ್ವಚ್ಛತಾ ಕಾರ್ಮಿಗಳಾಗಿ, ಕೂಲಿ ಕಾರ್ಮಿಗಳಾಗಿ ಕೆಲಸ ಮಾಡ್ತಿದ್ದಾರೆ.
dharmastala ದೇವಸ್ಥಾನದಿಂದ ನಿಮ್ಮ ಮುಂಡ್ರುಪಾಡಿಗೆ ಎಷ್ಟು ಕಿಲೋಮೀಟರ್, ಎಷ್ಟು ಅಂತರ ಇದೆ?
ಎರಡೂವರೆ ಕಿಲೋಮೀಟರ್. ಹಾಗೆ ಇಲ್ಲಿ ಏನು ಅಂತ ಹೇಳಿದ್ರೆ, ಮುಖ್ಯವಾಗಿ ನಾವು ದಲಿತರ ಮತ್ತು ಭೂರಹಿತರ ಎನ್ನುವಂತಹ ಒಂದು ಪಟ್ಟಿಯನ್ನು ನಾವು ಸಿದ್ಧ ಮಾಡಿಕೊಂಡಿದ್ದೇವೆ. ಯಾಕೆಂತ ಹೇಳಿದ್ರೆ, ಮುಖ್ಯ ಈ ವಿಷಯವನ್ನು ನಾನು ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ದಲಿತರಿಗೆ ಮುಖ್ಯವಾಗಿ ಬೆಳ್ತಂಗಡಿ ತಾಲೂಕಿನಲ್ಲಿ ದಲಿತರಿಗೆ ಹೆಚ್ಚಿಗೆ ಅಂದರೆ ಐವತ್ತು ಸೆನ್ಸು ಕಷ್ಟ, ಹೆಚ್ಚಿಗೆ ಅಂದರೆ ಒಂದು ಒಂದೂವರೆ ಎಕರೆ ಅಷ್ಟೇ. ಅದು ಕೂಡ ಎಲ್ರಿಗಲ್ಲ, ನೂರರಲ್ಲಿ ಒಂದು ಹತ್ತು ಹದಿನೈದು ಪರ್ಸೆಂಟ್ ಮಾತ್ರ. ಆದರೆ ಬಾಕಿಯವರಿಗೆಲ್ಲ ಐದು ಸೆನ್ಸು ಮೂರು ಸೆನ್ಸ್ನಲ್ಲಿ ಮನೆ ಮಾಡಿಕೊಂಡು ಕೂತ್ಕೊಂಡು ಇರ್ತಾರೆ. ನಾನು ಮುಖ್ಯವಾಗಿ ಇದರ ವಿಷಯವನ್ನು ಹೇಳಬೇಕಂತ ಹೇಳಿದ್ರೆ dharmastala ಬಗ್ಗೆ ನಾನು ಹೇಳ್ತಿದ್ದೇನೆ. ಏನು ಅಂತ ಹೇಳಿದ್ರೆ, dharmastalaದಲ್ಲಿರುವಂಥ ಅಶೋಕನಗರದಲ್ಲಿರುವಂಥ ನೂರ ಇಪ್ಪತ್ತೆಂಟು ಕುಟುಂಬಗಳಲ್ಲಿ ಕೂಡ ಇವತ್ತು ಕೂಡ ವಾಸವಾಗಿರುವಂಥದ್ದು ಮೂರು ಸೆನ್ಸರ್ ಅಥವಾ ಐದು ಸೆನ್ಸ್ನಲ್ಲಿ ಜಾಗದಲ್ಲಿ ವಾಸವಾಗಿ ಆಗಿರುವಂಥದ್ದು. ಆದರೆ ಜಾಗ ಅಂತ ಹೇಳಿದ್ರೆ ಅಲ್ಲಿ ಧರ್ಮಸ್ಥಳದಲ್ಲಿ ಜಾಗ ಇಲ್ವಾ ಎನ್ನುವಂಥ ಪ್ರಶ್ನೆ ಇದೆ. ಸರ್ಕಾರಿ ಜಾಗ ಎಷ್ಟೋ ಇದೆ, ಇದನ್ನು ಯಾರು ಕೊಡು, ಯಾರಿಗೆ ಯಾರಲ್ಲಿ ಕೇಳುದು? ಸರ್ಕಾರದ ಹತ್ರ ಕೇಳಿದ್ರೆ ಸರ್ಕಾರ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಹೇಳ್ತಿದ್ದಾರೆ? ಮಿಗತ್ ಏನು ಅಲ್ಲಿ dharmastala ಗ್ರಾಮದಲ್ಲಿ ಏನು ಸರ್ಕಾರಿ ಸ್ಥಳ ಉಂಟಾ, ಅದು ದೊಡ್ಡ ಭೂಮಾಲಕ veerendra heggade ಅವರಿಗೆ ಅಂತಹ ವ್ಯಕ್ತಿಗಳಿಗೆ ಕೊಡ್ತಾರೆ. ಕೇಳಿದ್ರೆ ಇಲ್ಲ. ನಾವು ಇವತ್ತು ಕೂಡ ಅದನ್ನು ಒಂದು ಪಟ್ಟಿಯನ್ನು ಕೂಡ ಮಾಡಿದ್ದೇವೆ. ನಿರ್ವಾಸಿತರ ಯಾರೆಲ್ಲ ವಸತಿ ಇಲ್ಲ ಅಂತವ ಜನರ ಒಂದು ಪಟ್ಟಿಯನ್ನು ಕೂಡ ಮಾಡಿದ್ದೇವೆ. ಈ ಎಲ್ಲ ಉದ್ದೇಶಕ್ಕಾಗಿ ನಾವು ನಾಗರಿಕ ಸೇವಾ ಟ್ರಸ್ಟ್ ಬೆಂಬಲಿತವಾದಂಥ ಸಂಸ್ಥೆಯೊಂದಿಗೆ ದಲಿತರ ಮತ್ತು ಭೂ ಹಕ್ಕೊತ್ತಾಯ ಸಮಿತಿಯನ್ನು ನಾವು ರಚನೆ ಮಾಡಿದ್ದೇವೆ. ನಾನು ಇದರೆಲ್ಲ ಇದರ ಜಂಟಿ ಕ್ರಿಯಾ ಇದರ ಸಂಚಾಲಕನಾಗಿದ್ದೇನೆ. ಯಾಕೆ ನಾವು ಇದನ್ನು ಮಾಡಿದ್ದೇವೆ ಅಂತ ಹೇಳಿದ್ರೆ, dharmastala ಮುಖ್ಯವಾಗಿ ಬೆಳ್ತಂಗಡಿ ತಾಲೂಕಿನಲ್ಲಿ, ಅದು ಕೂಡ dharmastala ಗ್ರಾಮದಲ್ಲಿ ಎಷ್ಟೋ ಎಕರೆ ಸರ್ಕಾರಿ ಜಾಗವನ್ನು veerendra heggade ಅವರೇ, ಸ್ವತಃ veerendra heggade ಅವರೇ ಅತಿಕ್ರಮಣ ಮಾಡಿಕೊಂಡಿರುವುದರಿಂದ ಅಲ್ಲಿರುವಂಥ ದಲಿತರಿಗೆ ಒಂದು ಹತ್ತು ಸೆನ್ಸ್ ಐದು ಸೆನ್ಸ್ ಜಾಗ ಕೊಡಬೇಕು ಅಂತ ನಾವು ಮನ ಮನ ಮನವಿ ಮಾಡಿದರೂ ಕೂಡ ಅಲ್ಲಿ ಇಲ್ಲ. dharmastala ಗ್ರಾಮದಲ್ಲಿ ಸರ್ಕಾರಿ ಸ್ಥಳ ಎನ್ನುವಂಥದ್ದು ಇಲ್ಲ. ಹಾಗಾದರೆ ನಾವು ಇದನ್ನು ಏನು ಮಾಡಿದ್ದೇವೆ ಅಂತ ಹೇಳಿದ್ರೆ, ಈ ಎಲ್ಲ ವಿಚಾರವನ್ನು ಇಟ್ಟುಕೊಂಡೇ ನಾವು ಬೆಳ್ತಂಗಡಿ ತಾಲೂಕಿನ ಮೂಲ ಒಂದು ಮಾಹಿತಿ ಹಕ್ಕಿನಲ್ಲಿ ನಮಗೆ ತೆಗೆದಾಗ,
ಕಂದ ಕಂದಾಯ ಇಲಾಖೆಯಿಂದ.
ಕಂದಾಯ ಇಲಾಖೆಯಿಂದ ನಾವು ತೆಗೆದಾಗ ಮಾಹಿತಿಯನ್ನು ತೆಗೆದಾಗ ಉಂಟು, ಧರ್ಮ veerendra heggade ಅವರೇ ಆಕ್ರಮಣ ಮಾಡಿದ ಜಾಗದಲ್ಲಿ ಸರ್ಕಾರಿ ಎಕರೆ ಸಾವಿರ ನೂರಾರು ಎಕರೆ ಸ್ಥಳ dharmastala ಗ್ರಾಮದಲ್ಲಿ ಉಂಟು. ಇದನ್ನೇ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಾವು ಭೂ ದಲಿತರ ಭೂ ಹಕ್ಕೊತ್ತಾಯ ಸಮಿತಿ ಎನ್ನುವಂತಹ ಒಂದು ಸಮಿತಿಯನ್ನು ಮಾಡಿಕೊಂಡು ನಾಡ್ದು ನಾವು ಮೂವತ್ತೊಂದಕ್ಕೆ ಒಂದು ಬೃಹತ್ ತಾಲೂಕು ಮಟ್ಟದ ಒಂದು ಸಮಾವೇಶವನ್ನು ಕೂಡ ಮಾಡ್ತಿದ್ದೇವೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ನಮಗೆ ಸ್ಥಳವನ್ನು ಸರ್ಕಾರದ ಮೂಲಕ ದಲಿತರಿಗೆ ಕನಿಷ್ಠ ಒಂದೊಂದು ಎಕರೆ ಅದು ಕೊಡಲೇಬೇಕು ಎನ್ನುವಂಥ ಆಗ್ರಹವನ್ನು ಇಟ್ಟುಕೊಂಡು ನಾವು ಮಾಡ್ತಿರುವಂಥ ಈ ಒಂದು ಸಮಿತಿ, ಭೂ ಹಕ್ಕೊತ್ತಾಯ ಸಮಿತಿ. ಇನ್ನು ನಾವು ದಲಿತರ ಬಗ್ಗೆ ಹೇಳುವುದಾದ್ರೆ, veerendra heggade ಅವರು ಅತಿಕ್ರಮಣ ಮಾಡಿಕೊಂಡಂತಹ ಅಲ್ಲಿ ದಲಿತರಿಗೆ ಮಾಡ್ತಿರುವಂಥ ಶೋಷಣೆ, ಅತಿಕ್ರಮಣ ಇದನ್ನೆಲ್ಲ ನೋಡಿದಾಗ ನಮಗೆ ನಿಜವಾಗಿ ಈ ಒಂದು ಹೋರಾಟದ ಮೂಲಕವಾದರೂ ನಾವು ಸ್ವಲ್ಪ ಎಚ್ಚೆತ್ತುಕೊಳ್ಬೇಕು ಎನ್ನುವಂಥ ದೃಷ್ಟಿಯಿಂದ ನಾವು ಇದನ್ನು ಈ ಹತ್ ಹಕ್ಕೊತ್ತಾಯವನ್ನು ನಾವು ಮಾಡ್ತಿದ್ದೇವೆ. ಮುಖ್ಯವಾಗಿ dharmastala ಗ್ರಾಮದ ಅಶೋಕನಗರದಲ್ಲಿರುವಂತಹ ದಲಿತರ ಮನೆಯ ಸ್ಥಿತಿಗತಿಗಳನ್ನು ನೋಡಿ. ಹೆಗ್ಗಡೆ ಅವರು ಹೇಳ್ತಾರೆ, dharmastala ಗ್ರಾಮದಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ, ಯಾವುದೇ ಸಮಸ್ಯೆ ಇಲ್ಲ, ಎಲ್ಲರೂ ಅಭಿವೃದ್ಧಿಯನ್ನು ಹೊಂದಿದ್ದಾರೆ ಎನ್ನುವಂತಹ ಮಾತನ್ನು, ಉಡಾಫೆಯ ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ನೋಡಿ, ಅವರ ಕಾಲಬುಡದಲ್ಲಿರುವಂತಹ ಅಶೋಕನಗರದ ದಲಿತರ ಮನೆಯ ಸ್ಥಿತಿ ಯಾವ ಮಟ್ಟದಲ್ಲಿ ಉಂಟಂತ ನೋಡಿ. ಯಾಕೆ ಈ ರೀತಿಯಾಗಿ? ಅವರು ಮನುಷ್ಯರಲ್ವಾ? ಯಾಕೆ ಈ ರೀತಿಯ ಶೋಷಣೆ? ಭಾಗ್ಯವರಿಗೆ ಇವರು ಕೋಟಿಗಟ್ಟಲೆ ದಾನ ದಾನ ಧರ್ಮವನ್ನು ಮಾಡ್ತಿದ್ದಾರಲ್ಲ, ಅವರ ಕಾಲಬುಡದಲ್ಲಿ ಅವರ ಕಾಲಬುಡದಲ್ಲಿ ಸ್ವಚ್ಛತಾ ಕೆಲಸ ಕರ್ಮಿಗಳಾಗಿ ಕೆಲಸ ಮಾಡ್ತಿದ್ದಾರೆ. ಇವರಿಗೆ ಒಂದು ಸುಸಜ್ಜಿತವಾದಂತಹ ಮನೆಯನ್ನು ಕಟ್ಟಿಕೊಡುವಂಥದ್ದು, ಅಥವಾ ಇವರಿಗೆ ಒಂದು ಐದು ಸೆನ್ಸ್ ಹತ್ತು ಸೆನ್ಸ್ ರೆಕಾರ್ಡ್ ಮಾಡಿಕೊಡುವಂಥದ್ದು, ಸ್ಥಳ ಅಡಿ ಸ್ಥಳವನ್ನಾದರೂ ಇವರಿಗೆ ರೆಕಾರ್ಡ್ ಮಾಡಿ ಕೊಡ್ಲಿಕ್ಕೆ ಅವಕಾಶ ಕೊಡುದಿಲ್ಲಲ್ಲ. ಇನ್ನೂ ಕೂಡ ಉಂಟು ಇಲ್ಲಿ, ಇಲ್ಲೇ ಇದೇ ಅಶೋಕನಗರದ ಕಾಲೋನಿಯಲ್ಲಿ ಇನ್ನೂ ಕೂಡ ಹದಿನಾ ಹದಿನಾಲ್ಕು ಹದಿನಾಲ್ಕು ಮನೆಗಳು ಅಕ್ರಮಣ ಸಕ್ರಮಣ ನೈಂಟಿ ಫೋರ್ ಸಿನಲ್ಲಿ ರೆಕಾರ್ಡ್ಗೆ ಬಾಕಿ ಉಂಟು. ನಿಮಗೆ ತೋರಿಸಬೇಕಾದ್ರೆ ನಾವು, ಯಾಕೆ ಅಂತ ಹೇಳಿದ್ರೆ ಅದು veerendra heggade ಅವರು ಅತಿಕ್ರಮಣ ಮಾಡಿಕೊಂಡಿರುವಂಥ ಜಾಗ. ಈ ಹಿಂದೆ ನಮ್ಮ ಮಾಜಿ ಶಾಸಕರಾದಂಥ ವಸಂತ ಬಂಗೇರ್ರವರು ಅಲ್ಲಿನ ಹೆಚ್ಚಿನವರಿಗೆ ಸುಮಾರು ಒಂದು ನೂರ ಹತ್ತು ಜನರಿಗೆ ಏನೋ ಅವರೇ ನೈಂಟಿ ಫೋರ್ ಸಿನಲ್ಲಿ ರೆಕಾರ್ಡ್ ಮಾಡಿಕೊಟ್ಟಿದ್ದಾರೆ. ಆ ವಿಷಯದಲ್ಲಿ ಕೂಡ ತುಂಬ ಅವರಿಗೆ ಮನಸ್ತಾಪ ಉಂಟು. ಆದರೂ ಕೂಡ ಇಲ್ಲಿ ಹದ್ನ ಈ ಮಾರ್ಗದ ಬದಿಯಲ್ಲಿರುವಂತಹ ಹದಿನಾಲ್ಕು ಮನೆಗಳಿಗೆ ಇವತ್ತು ಕೂಡ ನೈಂಟಿ ಫೋರ್ ಸಿನಲ್ಲಿ ಮನವಿ ಮಾಡಿದ್ದಾರೆ. ಅವರಿಗೆ ಅಳತೆ ಇದು ಸರ್ವೆ ಮಾಡಲಿಕ್ಕೆ ಅವರಿಗೆ ಅವರನ್ನು ಬಿಡುವುದಿಲ್ಲ, ಅಧಿಕಾರಿಗಳನ್ನು ಬಿಡುವುದಿಲ್ಲ.
ನೀವು ಹೇಳಕ್ ಹೊರಟಿರೋದು ಈಗ ಹಾಗಾದ್ರೆ veerendra heggade ಅವರು ದಲಿತ ವಿರೋಧಿಗಳು, ದಲಿತ ಆ, ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳಕ್ ಹೊರಟಿದ್ದೀರ ಹಾಗಾದ್ರೆ?
ಖಂಡಿತ ಇದು ಅನ್ಯಾಯವಲ್ವ? ಇದಕ್ಕಿಂತ ದೊಡ್ಡ ಅನ್ಯಾಯ ಬೇರೆ ಉಂಟಾ? ಯಾಕೆಂದ್ರೆ ಅವರ ಕಾಲಬುಡದಲ್ಲಿ ಅವರು ವಾಸವಾಗಿರುವಂತಹ ಸ್ವಚ್ಛತಾ ಕರ್ಮಿಗಳು, ಅದು ಕೂಡ ಅಲ್ಲಿಗೆ ಅಲ್ಲಿಯ ದೇವಸ್ಥಾನದಲ್ಲೇ ಅವರು ಕೆಲಸ ಮಾಡ್ತಿರುವಂತಹ ವ್ಯಕ್ತಿ ಕುಶಲಕರ್ಮಿಗಳು. ಯಾಕೆ ಅವರಿಗೆ ಒಂದು ಐದು ಸೆನ್ಸ್ ಹತ್ತು ಸೆನ್ಸ್ ಅವರಿಗೆ ಜ ಸ್ಥಳ ರೆಕಾರ್ಡ್ ಮಾಡಲಿಕ್ಕೆ ಇವರಿಗೆ ಅನುಮತಿ ಕೊಡ್ಲಿಕ್ಕೆ ಆಗುದಿಲ್ಲ?
ಅವ್ರು ಯಾಕೆ ಕೊಡಬೇಕು? ಧರ್ಮಸ್ಥಳದವರು ಧರ್ಮಾಧಿಕಾರಿ ಯಾಕೆ ಕೊಡಬೇಕು? ನೀವು ಸರ್ಕಾರನ ಕೇಳಬೇಕು.
ಅಲ್ಲ, ಅವರ ಜಾಗ ಅಂತ ಹೇಳ್ತಿದ್ದಾರಲ್ಲ ಅವರು, ಅವರ ಜಾಗ ಅಂತ ಹೇಳ್ತಿರ ಹೇಳ್ತಿದ್ದಾರಲ್ಲ. ಇವರು ಮನವಿ ಕೊಟ್ಟರು ಕೂಡ, ಅರ್ಜಿ ಕೊಟ್ಟರು, ನೈಂಟಿ ಫೋರ್ ಸಿಗೆ ಅರ್ಜಿ ಕೊಟ್ಟರು ಕೂಡ ಅದನ್ನು ವಿಲೆ ಪೆಂಡಿಂಗ್ ಇಟ್ಟಿದ್ದಾರಲ್ಲ, ಕೊಡಬಾರ್ದು ಅಂತ ಅನ್ನುವಂಥ ಉದ್ದೇಶದಿಂದ. ಒಂದು ಲೆಕ್ಕದಲ್ಲಿ ದಲಿತ ವಿರೋಧಿಗಳೇ ಅವರು.
ನೀವು ಯಾಕೆ ಧರ್ಮಸ್ಥಳದ ಧರ್ಮಾಧಿಕಾರಿನೇ ಮತ್ತೆ ಕೇಳಬಾರ್ದಿತ್ತು? ಅವರು ಧರ್ಮಸ್ಥಳದ ಅಧಿಕಾರಿ, ಧರ್ಮಾಧಿಕಾರಿ ಹೆಸರಲ್ಲಿ ಇದೆ ಅಂತ ಅವ್ರು ಹೇಳಿದ್ಮೇಲೆ ನೀವು ಅವರನ್ನೇ ಯಾಕೆ ಹೋಗಿ ಕೇಳಬಾರ್ದಾಗಿತ್ತು? ನೀವು ಯಾಕೆ ಮಾಡ್ಕೊಡ್ಬಾರ್ದು ಅಂತ?
ನಾವು ಧರ್ಮಸ್ಥಳದ ಧರ್ಮ dharmastala ಹೆಗ್ಡೆ ಅವರಲ್ಲಿ ಕೇಳಲಿಕ್ಕೆ ನಮಗೆ ಕೇಳಲಿಕ್ಕೆ ಹೋಗುದಿಲ್ಲ. ನಾವು ಸರ್ಕಾರದ ಮೂಲಕ ಕೇಳುವಂಥದ್ದು.
ಸರ್ಕಾರದ ಮೂಲಕ ನಾವು ಮನವಿ ಮಾಡುವಂಥದ್ದು, ಕೊಡಿ ಅಂತೇಳಿ ನಮ್ಮ ಹಕ್ಕದು ಕೇಳುವಂಥದ್ದು.
ಸರ್ಕಾರ ಏನು ಕೇಳ ಏನು ಹೇಳುತ್ತೆ?
ಸರ್ಕಾರ dharmastala ಗ್ರಾಮದಲ್ಲಿ ಸರ್ಕಾರಿ ಜಾಗ ಇಲ್ಲ ಅಂತ ಹೇಳ್ತಾ ಉಂಟು.
ಬಟ್ ಅದೇ ಸರ್ಕಾರಿ ಜಾಗ ಇದೆ, ಅದೇ ಸರ್ಕಾರಿ ಜಾಗ ಇದೆ,
ಸರ್ಕಾರಿ ಜಾಗ ಹಾ ಉಂಟು,
ನೀವು ಕೊಟ್ಟಿದ್ದೀರಾ ಅವ್ರು ಡಾಕ್ಯುಮೆಂಟ್ ಎಲ್ಲ ಕೊಟ್ಟಿದ್ದೀರಾ ಇದೆ ಅಂತೇಳಿ?
ಕೊಟ್ಟಿದ್ದೇವೆ.
ಅದಕ್ಕೆ ಏನು ಹೇಳಿದ್ದಾರೆ ಅವರು? ಸರ್ಕಾರ
ಯಾವುದು
ಗೌರ್ಮೆಂಟ್ ಏನು ಹೇಳಿದ್ದಾರೆ? ನೀವು ಅರ್ಜಿ ಏನು ಕೊಟ್ಟಿದ್ದೀರಾ ಈ ಥರ ಸರ್ಕಾರ ಜಾಗ ಇದೆ ಅಂತ ಹೇಳ್ಬಿಟ್ಟು ಏನಾದ್ರು ಅವ್ರಿಗೆ ತೋರಿಸಿ ಕೊಟ್ಟಿದ್ದೀರಾ?
ನೋಡಿ, ನಾವು ಏನು ಇಲ್ಲಿ dharmastala ಗ್ರಾಮ ಗ್ರಾಮದಲ್ಲಿ ಒಂದು ನೂರ ಹದಿನೆಂಟು ನೂರ ಇಪ್ಪತ್ತೈದು ಜನರ ಹೊಸ ಜಾಗ ಇಲ್ಲದವರ ಒಂದು ಪಟ್ಟಿಯನ್ನು ನಾವು ಮಾಹಿತಿ ಹಕ್ಕಿನಿಂದ ತೆಗೆದಿದ್ದೇವೆ.
ಹ್ಞೂ ಹ್ಞೂ
ಆದರೆ ಇವರೆಲ್ಲ ಕೊಟ್ಟವರೇ, ಮನವಿ ಹಾಕಿದವರೇ, ಅದಕ್ಕೆ ನನಗೆ ಸ್ಥಳ ಬೇಕು ಎನ್ನುವಂಥದ್ದು. ಇದುವರೆಗೂ ಯಾರಿಗೂ ಕೂಡ ಎಲ್ಲಿ ಕೂಡ ಆಗಲಿಲ್ಲ.
ಹ್ಞೂ
ಇದು ನಮಗೆ ಸಿಕ್ಕಿರುವಂಥ ಮಾಹಿತಿ.
ಅಲ್ಲ, ಇಲ್ಲಿ ಮಾಹಿತಿ ಹಕ್ಕಿನ ಪ್ರಕಾರ ಏನು ದಾಖಲೆಗಳನ್ನು ನಾವು ಪಡ್ಕೊಳ್ಬೇಕಾದ್ರೆ ಆರ್ ಟಿ ಸಿಯನ್ನು ಪಹಣಿ ಪತ್ರದಲ್ಲಿ ಸರ್ಕಾರಿ ಜಾಗ ಅಂತ ಉಂಟು. ಸರ್ಕಾರಿ ಜಾಗ ಅಂತ ಇರಬೇಕಾದ್ರೆ ಏನು ಭೂರಹಿತ ಬಡವ ಇದ್ದಾನೆ, ಅವನು ಅರ್ಜಿ ಸಲ್ಲಿ ಸಲ್ಲಿಸಲಿಕ್ಕೆ ಅರ್ಹನಾಗಿರ್ತಾನೆ, ಹೌದಲ್ಲ?
ಹೌದು.
ಆಗ ಪಹಣಿ ಪತ್ರದಲ್ಲಿ ಸರ್ಕಾರಿ ಜಾಗ ಅಂತ ಬರ್ತದೆ. ಸರ್ಕಾರಿ ಜಾಗ ಅಂತ ಪಹಣಿ ಪತ್ರ dharmastala ಗ್ರಾಮದಲ್ಲಿ ಸಿಗ್ತದೆ. ಗ್ರಾಮದಲ್ಲಿ ಸರ್ಕಾರಿ ಜಾಗ ಅಂತ ಸಿಗಬೇಕಾದ್ರೆ ಸಿಗಬೇಕಾದ್ರೆ ಅಲ್ಲಿಯ ಬಡವರಿಗೆ ಯಾಕೆ ಭೂಮಿ ಸಿಗ್ತಾ ಇಲ್ಲ? ಹಾಗಾದರೆ ಒಂದು ಸರ್ಕಾರಿ ವ್ಯವಸ್ಥೆಯೊಳಗೆ ಯಾರಿದ್ದಾರೆ? ಸರ್ಕಾರಿ ಅಧಿಕಾರಿಗಳನ್ನು ಯಾರು ಮುಷ್ಟಿಯಲ್ಲಿ ಇಟ್ಕೊಂಡು ಆಟ ಆಡ್ತಾರೆ? ಗೊತ್ತಾಗ್ಬೇಕಲ್ಲ ಜನರಿಗೆ. ನಿಜವಾಗಿ ಇಲ್ಲಿ ಅರ್ಹ ಬಡವರು ಅರ್ಜಿ ಸಲ್ಲಿಸಿದಾಗ ಅವ್ರಿಗೆ ಭೂಮಿ ಸಿಗಬೇಕಲ್ಲ. ಯಾಕೆ ಬಾಕಿಯವರಿಗೆ ಅಲ್ಲಿ ಅಕ್ರಮ ಸಕ್ರಮ ಇರ್ಬೋದು ಅಥವಾ ನೈನ್ ಫೋರ್ ಸಿನಲ್ಲಿ ಅರ್ಜಿ ಸಲ್ಲಿಸಿದವರಿಗೆ ಭೂಮಿ ಮಂಜೂರಾತಿ ಆಗಿದೆ, ಬಾಕಿಯವರಿಗೆ ಯಾಕೆ ಆಗ್ತಾ ಇಲ್ಲ?
ಈಗ ಇದ್ರ ವಿರುದ್ಧವಾಗಿ ತಾವು ಮುಂದಿನ ಹಾದಿ ಏನು, ತಮ್ಮ ತಮ್ಮ ಮುಂದಿನ ಹೋರಾಟ ಏನಾಗುತ್ತೆ?
ನಾವಿಲ್ಲಿ ಈಗ ಮುಂದಿನ ಹೋರಾಟದ ಬಗ್ಗೆ ನಾವು ಸರ್ಕಾರವನ್ನು ಕೇಳುವಂಥದ್ದು. ಈಗೇನು ನಾವು ದಲಿತರ ಭೂ ಹಕ್ಕು ಹಕ್ಕೊತ್ತಾಯ ಸಮಿತಿಯನ್ನು ರಚನೆ ಮಾಡಿಕೊಂಡು ಭೂ ಹಕ್ಕೊತ್ತಾಯವನ್ನು ಮಾಡ್ತೇವೆ. ಇದರ ಮೂಲಕ ನಾವು ಸರ್ಕಾರವನ್ನು ಆಗ್ರಹ ಮಾಡುವಂಥದ್ದು, ಯಾರಿಗೆ ಭೂಮಿ ಇಲ್ಲ ಅದು ಕೂಡ ಫಸ್ಟ್ ಪ್ರಿಫರೆನ್ಸ್ ಯಾರಿಗೆ ಕೊಡಬೇಕು? ಕಾನೂನಲ್ಲಿ ಫಿಫ್ಟಿ ಪರ್ಸೆಂಟ್ ದಲಿತರಿಗೆ ಭೂ ಮಂಜೂರಾತಿ ಮಾಡಬೇಕಂತ ಅವಕಾಶಗಳು ಇದ್ದರೂ ಸಹ ಸರ್ಕಾರ ಮತ್ತು ಸರ್ಕಾರದ ಆಧೀನದಲ್ಲಿರುವಂಥ ಕಂದಾಯ ಇಲಾಖೆ ಅದನ್ನು ಯಾಕೆ ಮಾಡ್ತಾ ಇಲ್ಲ? ಹಾಗಾದರೆ ನೀವು ಯಾರ ಪರವಾಗಿದ್ದೀರಿ? ಭೂಮಾಲಕರ ಪರವಾಗಿದ್ದೀರಾ ಅಥವಾ ಬಡವರ ಪರವಾಗಿದ್ದೀರಾ?
ಸರ್ಕಾರ ಯಾರ ಪರವಾಗಿ ಕೆಲಸ ಮಾಡಬೇಕು? ಬಡವರ ಪರವಾಗಿ ಕೆಲಸ ಮಾಡಬೇಕು. ನೀವು ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳ್ತೀರಿ. ಅದಕ್ಕಾಗಿ ಅಧಿಕಾರಿಗಳನ್ನು I A S ಅಥವಾ ಕೆ ಎಸ್ ಅಧಿಕಾರಿಗಳನ್ನು ಕಂದಾಯ ಇಲಾಖೆಯಲ್ಲಿ ನೀವು ಅಪಾಯಿಂಟ್ಮೆಂಟ್ ಮಾಡ್ತೀರಿ. ಅವ್ರು ಏನು ಮಾಡ್ತಾರೆ ಹಾಗಾದರೆ? ಅವ್ರು ಯಾರ ಮಾತನ್ನು, ಸರ್ಕಾರದ ಮಾತನ್ನು ಕೇಳ್ತಾರಾ ಅಥವಾ ಭೂಮಾಲಕರ ಮಾತನ್ನು ಕೇಳ್ತಾರಾ? ಇದನ್ನು ನಾವು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತೀವಿ.
ಈಗ ನಿಮ್ಮ ನೀವು ತೋರಿಸ್ತಾ ಇರೋಂಥ ಭೂ ಸರ್ಕಾರಿ ಜಾಗ ಏನಿದೆ, ಆ ಜಾಗ ಹಾಗೆ ಇದೆಯೋ ಅಥವಾ ಬೇರೆಯವರಿಗೆ ಬೇರೆಯವ್ರ ಹೆಸರಿಗೆ ಮಂಜೂರಾಗಿದೆ?
ಇಲ್ಲಿ ಕೆಲವೊಂದು ಭೂಮಿಗಳು ಈಗ ನಾವು ಏನು ಪ್ರತಿಪಾದನೆ ಮಾಡ್ತಾ ಇದ್ದೀವಿ ಹಕ್ಕೊತ್ತಾಯ ಸಮಿತಿ ಮೂಲಕ, ಮಾನ್ಯ ಹೆಗ್ಡೆಯವರ ಹೆಸರಿನಲ್ಲಿದೆ ಕೆಲವು ಸರ್ಕಾರಿ ಭೂಮಿಗಳು
ಅವರ ಹೆಸರಿದೆ.
ಹೆಸರಲ್ಲಿದೆ. ಸರ್ಕಾರಿ ಭೂಮಿಗಳು ಅವರ ಹೆಸರಲ್ಲಿ ಇರಬೇಕಾದ್ರೆ ಅದೇ ಭೂಮಿ ಬಡವರ ಹೆಸರಿನಲ್ಲಿ ಯಾಕೆ ಮಂಜೂರಾಗ್ತಾ ಇಲ್ಲ? ಈಗ ಇದೇ ಪರಿಸ್ಥಿತಿ ಇರ್ಬೋದು. ಇಲ್ಲಿ ಡೇರ ಹಾಕಿಕೊಂಡು ಸಣ್ಣ ಸಣ್ಣ ಗುಡಿಸಲುಗಳನ್ನು ಕಟ್ಟಿಕೊಂಡು ಅದರಲ್ಲಿ ವಾಸ ಮಾಡುವಂಥ ದಲಿತರಿದ್ದಾರೆ, ಹೌದಲ್ಲ? ಅದು ಇವರ ಗ್ರಾಮದಲ್ಲಿ, ಇವರ ಹತ್ತಿರ ಗ್ರಾಮದಲ್ಲಿ ಒಂದು ಎರಡು ಕಿಲೋಮೀಟರ್ ದೂರದಲ್ಲಿ ಇರುವವರು ಇರುವಂಥದ್ದು ಕರಿಯರು ನಮ್ಮ ಹಕ್ಕೊತ್ತಾಯ ಸಮಿತಿಯ ಸಂಚಾಲಕರು.
ಅಂದ್ರೆ ಆ ಜಾಗ veerendra heggade ಅವರ ಹೆಸರಲ್ಲೇ ಇದೆಯಾ, ಇಲ್ಲ ಏನೋ ಲೀಸ್ಗೆ ಏನಾದ್ರು ಸರ್ಕಾರ ಅವ್ರಿಗೆ ಕೊಟ್ಟಿದ್ಯಾ?
ಯಾವುದು?
ಈಗ ನೀವು ಹೇಳ್ತಿರ್ತಕ್ಕಂಥ ಇದು ಕೆಲವು ಸರ್ಕಾರ ಜಮೀನು ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಜಮೀನು veerendra heggade ಹೆಸರಲ್ಲಿ ಇದೆ ಅಂತ ಹೇಳ್ತಾರೆ ಪಾಣಿಲಿ. ಬಟ್ ಅದೇನೋ ಲೀಸ್ಗೆ ಏನಾದ್ರು ಕೊಟ್ಟಿದ್ದಾರ ಸರ್ಕಾರ, ಅಥವಾ ಇವರು ಪರ್ಮನೆಂಟ್ ಆಗಿ ಇವರೇ ತಗೊಂಡಿದಾರ? ಅದು
ಇಲ್ಲ ಇಲ್ಲ ಇಲ್ಲ, ಲೀಸಿಗೆ ಯಾವುದನ್ನು ಯಾರಿಗೂ ಕೊಡಲಿಲ್ಲ, ಇವರೇ ಇಟ್ಟುಕೊಂಡಿದ್ದಾರೆ ಅಲ್ಲಿ.
ಇವರೇ ಪರ್ಮನೆಂಟ್ ಆಗಿ ತಗೊಂಡಿದ್ದಾರೆ.
ಇವರಿಗೆ ಬೇಕಾದಾಗೆ ಅದನ್ನು ಉಪಯೋಗಿಸ ಉಪಯೋಗ ಮಾಡಿಕೊಳ್ಳುವಂಥದ್ದು. ಹೆಚ್ಚಿಗೆ ಬಿಡಿ, ಅರಣ್ಯ ಜಾಗವನ್ನು ಕೂಡ ಇವರು ಅತಿಕ್ರಮಣ ಮಾಡಿಕೊಂಡಿದ್ದಾರೆ.
ಹ್ಮ್
ಅತ್ ಅರಣ್ಯ ಜಾಗವನ್ನು ಅವರು ಎಲ್ಲೆಲ್ಲ ನಮ್ಮ dharmastala ಗ್ರಾಮದಲ್ಲಿ ನಾವು ಮೊನ್ನೆ ಒಂದು ಇದನ್ನು ತೆಗೆದಿದ್ದೇವೆ. dharmastala ಗ್ರಾಮದಲ್ಲಿ ಅವರ ಗ್ರಾಮದ ಮನೆ ಇದು ಬೀಡಿನ ಹತ್ತಿರ ದೇವಸ್ಥಾನದಿಂದ ಒಂದು ನೂರು ಮೀಟರ್ ಅಂತರದಲ್ಲಿ, ಉದಾಹರಣೆ ಅರಿಪ್ಪಾಡಿ, ಮಿಥಿಲಾ ನಗರ, ಮತ್ತು ಮಂಜುಶ್ರೀ ನಗರ, ಮುಳಿಕಾರು, ಮತ್ತು ಕೊಳಂಜಿಲೋಡಿ, ಕಟ್ಟದ ಬೈಲು, ಅಜಿತ್ ಅಜಿಕ್ಕುರಿ, ಮ ಮುಂಡ್ರುಪಾಡಿ ಹತ್ರ ಒಂದು ಸಾಗುವಾಣಿ ತೋಟ ಅದು ಕೂಡ ಉಂಟು. ಸುಮಾರು ಒಂದು ಎರಡು ಎರಡೂವರೆ ಎಕರೆಯಷ್ಟು ಜಾಗ ಅದರಲ್ಲಿ ಕೂಡ ಅತಿಕ್ರಮಣ ಮಾಡಿಕೊಂಡಿರುವಂಥದ್ದು.
ಅದೆಲ್ಲ ಸರ್ಕಾರ ಜಮೀನಾ?
ಸರ್ಕಾರವೇ, ಸರ್ಕಾರ ಜಾಗವೇ
ಒಟ್ಟು ಎಷ್ಟು?
ಎರಡೂವರೆ ಎಕರೆ ಅದು ಟೋಟಲಿ ಒಂದು
ಅಲ್ಲ, ಒಟ್ಟಿಗೆ
ಇಷ್ಟೆಲ್ಲ ಸರ್ಕಾರದ ಜಾಗನ ಅವರು ಒತ್ತುವರಿ ಮಾಡ್ಕೊಂಡು ದಲಿತರಿಗೆ ಸಿಗ್ಬೇಕಾಗಿರೋಂಥ ಭೂಮಿನೂ ಸಹ ಅವ್ರು ಒತ್ತುವರಿ ಮಾಡ್ಕೊಂಡಿದ್ರು ಸಹ ನೀವ್ ಯಾಕೆ ಇಲ್ಲಿವರೆಗೂ ಹೋಗಿ ದಲಿತರ ಭೂಮಿ ಇದು ನಮಗೆ ಬಿಟ್ಕೊಡಿ ಅಂತ ಯಾಕೆ ಅವ್ರ ಮುಂದೆನೆ ಹೋಗಿ ಧರಣಿ ಮಾಡಬಾರ್ದು?
ಸಾವಿರದ.
ನೀವು ಯಾಕೆ ಮಾಡಿಲ್ಲ ಇಲ್ಲಿವರೆಗೂ?
ಅವನು ಅಲ್ಲಿ ಹೋದ್ರೆ ಅವ್ರಿಗೆ ಏನು ನಮ್ಮ ನಮಗೆ ಮಾತಾಡಿದ್ರು ಕೂಡ ನಮಗೆ ರೆಸ್ಪೆಕ್ಟ್ ಕೊಡೋದಿಲ್ಲ. ಒಂದು ಹಾಗಿರುವಾಗ ನಾವು ಯಾಕೆ ಅಲ್ಲಿ ಅವರಲ್ಲಿ ಕೇಳಬೇಕು? ನಾವು ಸರ್
ಅಲ್ಲ, ಇಲ್ಲಿ ಒಂದು ನಾವೆಲ್ಲರೂ ಈ ದೇಶದ ಪ್ರಜೆಗಳು, ನಾವು ಪ್ರಜಾ ವ್ಯವಸ್ಥೆಯನ್ನು ನಂಬಿಕೊಂಡು ಬಂದವರು. ಇನ್ನೊಬ್ಬ ವ್ಯಕ್ತಿ ಹತ್ರ ಯಾಕೆ ನಾವು ಕೇಳಬೇಕು? ಒಂದು ಸರ್ಕಾರಿ ಜಾಗವನ್ನು ನಾವು ಯಾರ ಹತ್ರ ಕೇಳಬೇಕು?
ಈಗ ಎಷ್ಟು
ಒಂದು ಪ್ರಜಾ ವ್ಯವಸ್ಥೆಯನ್ನು ಆಡಳಿತ ಮಾಡತಕ್ಕ ಪ್ರಜಾಪ್ರಭುತ್ವದೊಳಗೆ ಆಡಳಿತ ಮಾಡ್ತಕ್ಕಂಥ ಒಂದು ಸರ್ಕಾರ ಅಂತ ಇದೆ. ಆ ಸರ್ಕಾರವನ್ನು ನಾವು ಕೇಳ್ತೇವೆ.
ಎಷ್ಟು ವರ್ಷದಿಂದ ಕೇಳ್ತಾ ಇದ್ದೀರಾ?
ನೋಡಿ, ನಾವು ಸ್ವಾತಂತ್ರ್ಯ ಈಗ ಹೇಳಬೇಕಾದ್ರೆ ಸ್ವಾತಂತ್ರ್ಯ ಪೂರ್ವದಿಂದಲೂ ಸಹ ಸ್ವಾತಂತ್ರ್ಯ ನಂತರದಲ್ಲಿ ಸಹ ಒಂದು ವಿಷಯ ಹೇಳ್ಬೇಕಂತೇಳಿದ್ರೆ ದಲಿತರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ ಇದೆಲ್ಲ ನಡೆಯುತ್ತಾ ಈ ದೇಶದಲ್ಲಿ ಬಂದದ್ದು ಇತಿಹಾಸ ಇದೆ. ಕ್ರಮೇಣ ಈಗಲೂ ನಡೀತಾ ಇದೆ. ಆದರೆ ಇದನ್ನೆಲ್ಲ ಸಹಿಸ್ಕೊಂಡು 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 ಎಲ್ಲ ದಲಿತರು ದಲಿತ ಪರ ಸಂಘಟನೆಗಳನ್ನು ಕಟ್ಟಿಕೊಂಡು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ಪ್ರಶ್ನೆ ಮಾಡತಕ್ಕಂಥ ವಿಚಾರಗಳನ್ನು ಮನಗೊಂಡು ಸರ್ಕಾರವನ್ನು ಹಕ್ಕೊತ್ತಾಯ ಮೂಲಕ ಆಗ್ರಹ ಮಾಡ್ತಾ ಬಂದಿದ್ದೇವೆ.
ಅಲ್ಲ ಸರ್, ಈಗ ಎಷ್ಟು ವರ್ಷದಿಂದ ನೀವು ಈ ಹೋರಾಟ ಮಾಡ್ತಾ ಇದ್ದೀರಾ?
ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಬೆಳ್ತಂಗಡಿನಲ್ಲಿ ಡಿ ಸಿ ಮನ್ನ ಭೂಮಿ ಬಗ್ಗೆ ಹೋರಾಟ ಮಾಡ್ತಾ ಇದ್ದೇವೆ.
ಇಲ್ಲಿವರೆಗೂ ಯಾವುದೇ ಭೂಮಿ ಮಂಜೂರು ಮಾಡಿಸ್ಕೊಳಕ್ ಆಗಿಲ್ಲ ನಿಮ್ಗೆ.
ಭೂಮಿ ಮಂಜೂರಾಗಿಲ್ಲ.
ಮತ್ತೆ ಇನ್ನೂ ಎಷ್ಟು ವರ್ಷ ಹೋರಾಟ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಏನೋ ನಿಮ್ಮ ಕೆಲವೊಂದು ಕುಟುಂಬಗಳಿಗೆ ದರಖಾಸ್ತು ಕೊಡುವ ಸಮಯದಲ್ಲಿ ಆವಾಗ ದರಖಾಸ್ತು ಕೊಟ್ಟಿದ್ದಾರೆ. ಆದರೆ ಡಿ ಸಿ ಮನ್ನ ಭೂಮಿಯಲ್ಲಿ ಇರ್ತಕ್ಕಂಥದ್ದು ಎಲ್ಲ ಭೂಮಾಲಕರು ಆಕ್ರಮಣ ಮಾಡಿಕೊಂಡಿರುವಂಥದ್ದು, ಸರ್ಕಾರಿ ಸಂಸ್ಥೆಗಳಿದ್ದಾವೆ, ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಿದ್ದಾವೆ, ಕ್ವಾರ್ಟರ್ಸ್ಗಳಿದ್ದಾವೆ, ಈ ಎಲ್ಲ ಸರ್ಕಾರಿ ಉಪಯೋಗಕ್ಕೆ ಬಳಸಿ ಮಾಡಿಕೊ ಬಳಕೆ ಮಾಡಿಕೊಂಡಿದ್ದಾರೆ. ಇಲ್ಲಿ ಇರ್ತಕ್ಕಂಥ ದಲಿತರಾಗಾದರೆ ಪಾಡೇನು? ದಲಿತರಿಗೆ ಭೂಮಿ ಬೇಡ, ದಲಿತರ ಅಭಿವೃದ್ಧಿ ಆಗೋದು ಬೇಡ, ಬಾಕಿಯವರು ಮಾತ್ರ ಆದರೆ ಸಾಕು. ದಲಿತರ ಬಗ್ಗೆ ಸರ್ಕಾರ ಒಂದಷ್ಟು ಮಾತುಗಳನ್ನ ಆಡ್ತಾ ಇದೆ. ಏನು ಇವರು ನಮ್ಮ ಧಾರ್ಮಿಕ ಮುಖಂಡರುಗಳು ಮಾತಾಡ್ತಾ ಇದ್ದಾರೆ, ದಲಿತರನ್ನು ಅಭಿವೃದ್ಧಿ ಮಾಡಬೇಕು ಅಭಿವೃದ್ಧಿ ಮಾಡಬೇಕು ಅಂತ. ನೀವು ಬಾಯಿ ಮಾತಲ್ಲಿ ಹೇಳ್ಕೊಂಡ್ರೆ ದಲಿತರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯತೆ ಇದೆಯಾ?
ಚುನಾಯಿತ ಪ್ರತಿನಿಧಿಗಳನ್ನ ಕೇಳಿದ್ದೀರಾ ಹಾಗಾದ್ರೆ?
ಚುನಾವಣಾ ಪ್ರತಿಗಳನ್ನು ಸಹ ನಾವು ಚುನಾವಣಾ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ತಾ ಬಂದಿದ್ದೇವೆ. ಆವಾಗ ಮಾತ್ರ ಆಶ್ವಾಸನೆ ಕೊಡ್ತಾರೆ, ನಾವು ಇದನ್ನು ನೋಡ್ತೇವೆ ಮಾಡ್ತೇವೆ ಅಂತ. ನಂತರ ಅಧಿಕಾರಕ್ಕೆ ಬಂದ ನಂತರ ನಮ್ಮನ್ನು ಅವ್ರು ಮರೆತು ಬಿಡ್ತಾರೆ ಮರೆತು ಬಿಡ್ತಾರೆ.
ಇವಾಗ ಇದನ್ನೇ ಮುಂದಿಟ್ಟು ಇದನ್ನೇ
ಇದನ್ನೇ ನಾವು ಮುಂದಿಟ್ಕೊಂಡು ನಾಲ್ ನಾಳ್ದು ಏನು
ಪಂಚಾಯತ್ ಎಲೆಕ್ಷನ್,
ಪಂಚಾಯತ್ ಎಲೆಕ್ಷನ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಯಾವುದೇ ಚುನಾವಣೆಗಳಿರ್ಬೋದು, ನಾವು ಅದನ್ನು ಅವರಿಗೆ ನೇರವಾಗಿ ಪ್ರಶ್ನೆ ಮಾಡ್ತೇವೆ ಪ್ರಶ್ನೆ ಮಾಡ್ತೇವೆ ನಮ್ಮ ಹಕ್ಕುಗಳನ್ನು ಹಕ್ಕೊತ್ತಾಯದ ಮುಖಾಂತರವನ್ನು ಕೇಳುವಂಥದ್ದನ್ನು ಸಹ ಮಾಡ್ತೇವೆ.
ಜಿಲ್ಲಾ ಪಂಚಾಯತ್ ಈಗ
ನಾಲ್ದು ಡಿಸೆಂಬರ್ ಮೂವತ್ತ ಒಂದಕ್ಕೆ ಏನು ನಾವು ಜಂಟಿ ಕ್ರಿಯಾ ಸಮಿತಿ ಮತ್ತು ಹಿಂದೂ ಹಿಂದೂ ಚಿಂತನ ವೇದಿಕೆ ಮತ್ತು ದಲಿತ ಪರ ಸಂಘಟನೆ ಸೇರಿಕೊಂಡು ನಾಗರಿಕ ಸೇವಾ ಟ್ರಸ್ಟ್ಗೆ
ಈಗ ಬರ್ತಕ್ಕಂಥ ಚುನಾವಣೆ ಅಲ್ಲ, ಈಗ ಬರ್ತಕ್ಕಂಥ ಚುನಾವಣೆಯನ್ನು ಬಹಿಷ್ಕರಣ ಮಾಡಬೇಕು ಅಂತ ಹೇಳ್ತಾರೆ
ಇಲ್ಲ ಬಹಿಷ್ಕಾರ ಮಾಡಿದೆ ಅಂತ ಆ ಮಟ್ಟಕ್ಕೆ ಹೋಗೋದಿಲ್ಲ ನಾವು. ಯಾಕಂದರೆ ಒಂದು ಸರ್ಕಾರವನ್ನು ಪ್ರಶ್ನೆಗೆ ಇರುವಂಥ ಅಸ್ತ್ರ ಅಂತ ಹೇಳಿದರೆ ನಮ್ಮ ಹತ್ರ ಚುನಾವಣೆ ಮಾತ್ರ, ಅದನ್ನು ನಾವು ಬಹಿಷ್ಕಾರ ಮಾಡೋದಿಲ್ಲ.
ಅಲ್ಲ.
ತಮ್ಮ ನಿಮ್ಗೆ ಸೌಕರ್ಯಗಳೇ ಇನ್ಮೇಲೆ
ಆದರೆ ಚುನಾವಣೆ ಮೂಲಕ ಅವರಿಗೆ ಬುದ್ಧಿ ಕಲಿಸಿಕೆ ನಮಗೆ ಗೊತ್ತಿದೆ.
ಅಲ್ಲ, ಈಗ ನಿಮ್ಗೆ ಸೌಕರ್ಯನೇ ಸಿಕ್ಕಿಲ್ಲ ಅಂತಂದ್ಮೇಲೆ ಮತ್ತೆ ನೀವು ಅವರು ಆಶ್ವಾಸನೆ ಕೊಟ್ಟ ನಂತರ ಓಟ್ ಹಾಕೊಂಡು ಮತ್ತೆ ಅದೇ ಕೆಲಸ ಆದ್ರೆ ಮತ್ತೆ ಪ್ರಯತ್ನ ಏನ್ ಬಂತು?
ಯಾಕೆ ನಮ್ಮ ಆಶ್ವಾಸನೆಗಳು ಮತ್ತು ನಮ್ಮ ಹಕ್ಕೊತ್ತಾಯ ಅವರಿಗೆ ಅರ್ಥ ಆಗೋದಿಲ್ಲ? ಮುಂದಕ್ಕೆ ಯಾಕೆ ಅದರಲ್ಲಿ ಒಂದು ನಿಷ್ಠಾವಂತರು ಬಂದ ಮೇಲೆ ಅದನ್ನು ಯಾಕೆ ಮಾಡಲಿಕ್ಕೆ ಆಗೋದಿಲ್ಲ? ಹಾಗಂತ ನಮ್ಮ ಹಕ್ಕೊತ್ತಾಯವನ್ನು ಮಾಡದಿದ್ದರೆ ಹೇಗೆ ಅವ್ರಿಗೆ ಹೇಗೆ ಅರ್ಥ ಆಗೋದು? ಅವ್ರು ಮಾಡಲಿ ಮಾಡದೇ ಇರಲಿ, ನಮ್ಮ ಹಕ್ಕಲ್ವ ಅದನ್ನು ಪ್ರತಿಪಾದನೆ ಮಾಡುವಂಥದ್ದು. ದಲಿ ದಲಿತರಿಗಾಗತಕ್ಕಂಥ ಅನ್ಯಾಯ ಅಕ್ರಮಗಳಿರ್ಬೋದು, ದೌರ್ಜನ್ಯಗಳಿರ್ಬೋದು, ಇವುಗಳನ್ನು ಪ್ರಶ್ನೆ ಮಾಡುವಂಥದ್ದು ದಲಿತ ಸಮುದಾಯ ಮತ್ತು ದಲಿತರ ಸಂಘಟನೆಯ ಒಬ್ಬ ಪ್ರತಿನಿಧಿಗಳಾಗಿ ನಮ್ಮ ಹಕ್ಕೊತ್ತಾಯಗಳನ್ನು ನಾವು ಮಾಡ್ತಾ ಬರ್ತೇವೆ.
ಎಷ್ಟು ವರ್ಷ ಸರ್ ಇದಕ್ಕೆ ಅಂತ್ಯ ಯಾವಾಗ ಸರ್?
ಅಂತ್ಯದಕ್ಕೆ ಅಲ್ಟಿಮೇಟ್ಲಿ ಸರ್ಕಾರ ಮಾಡಬೇಕು, ನಾವು ಮಾಡ್ಲಿಕ್ಕಾಗಲ್ಲ. ಯಾಕಂದರೆ ನಾವು ಸರ್ಕಾರಿ ಅಧಿಕಾರಿಗಳಲ್ಲ, ನಮಗೆ ಯಾವುದೇ ಪವರ್ಸ್ ಇಲ್ಲ. ನಮಗೆ ಏನು ಪವರ್ಸ್ ಇದೆ ಒಂದು ಸಮಾಜದಲ್ಲಿ ಪ್ರಜೆಗಳಾಗಿ ನಮಗೇನು ಪವರ್ಸ್ ಇದೆ ಅಂತ ಹೇಳಿದರೆ, ನಮಗೆ ಆದ ಅನ್ಯಾಯ ಅಕ್ರಮಗಳನ್ನು, ದೌರ್ಜನ್ಯಗಳನ್ನು ಮತ್ತು ನಮ್ಮ ಅಭಿವೃದ್ಧಿಯ ಚಿಂತನೆಗಳನ್ನು ಮಾಡಿಕೊಂಡು ನಿಮಗೆ ಇದನ್ನು ಮಾಡಿಕೊಡಿ ಅಂತ ಹೇಳುವ ಹಕ್ಕು ಹಕ್ಕುಗಳನ್ನು ನಾವು ಮಾಡ್ಬೋದು.
ಇಷ್ಟು ವರ್ಷದಿಂದ ಸತತವಾಗಿ ಮಾಡ್ತಾನೆ ಬಂದಿದ್ದೀರಾ, ಇಲ್ಲಿವರೆಗ ಅದಾಗಿಲ್ಲ.
ಮಾಡ್ತಾ ಇಲ್ಲ, ಮಾಡಲಿಲ್ಲ.
ಮುಂದೇನು ಆಗುತ್ತೋ ಇಲ್ವೋ ಅನ್ನೋದು ಎಲ್ಲಾರ್ದು ಪ್ರಶ್ನೆ.
ಆಗಬೇಕು ಅನ್ನೋ ನಾವು ನಿರೀಕ್ಷೆಯಲ್ಲಿದ್ದೇವೆ.
ನಿರೀಕ್ಷೆ ಮಾತ್ರ ಇಟ್ಕೋಬೋದು ಅಷ್ಟೇ, ನೀವು ಆಗುತ್ತೆ ಅನ್ನೋದು ಏನಿಲ್ಲ ನಿಮ್ಗೂನು.
ಹಾಂ, ಅಲ್ಲ, ಆಗ್ಲಿಕ್ಕೆ ಅದೇ ಹೇಳಿದ, ಆಗ್ಲಿಕ್ಕೆ ನಾವು ಸರ್ಕಾರ ಅಲ್ಲ, ಸರ್ಕಾರ ಅಲ್ಟಿಮೇಟ್ಲಿ ಯಾರು ಮಾಡಬೇಕು? ಒಂದು ವ್ಯವಸ್ಥೆ ಇದೆಯಲ್ಲ, ಸರ್ಕಾರ ಮಾಡಬೇಕಲ್ಲ ಅದನ್ನು.
ಅವ್ರು ಮಾಡ್ತಾ ಇಲ್ಲ ಅಂದ್ಮೇಲೆ ನೀವೇನಾದ್ರೂ ಒಂದು ಹೋರಾಟ ಮಾಡ್ಬೇಕಲ್ಲ ಸರ್. ಯಾವ ಹೋರಾಟ ಮಾಡಿ ನೀವು ಅದನ್ನ ಮಾಡ್ತೀರಾ?
ಹೋರಾಟಗಳು ಆಗ್ತಾ ಇದೆಯಲ್ಲ, ಈಗ ಎಲ್ಲ ರಾಜ್ಯ ಮಟ್ಟಗಳಲ್ಲಿ ಸಹ ಹೋರಾಟಗಳಾಗ್ತಾ ಇದೆ. ಈಗ ನಾಳೆ ದಿನ ಈ ಕಾರ್ಯಕ್ರಮಕ್ಕೆ ರಾಜ್ಯ ಮಟ್ಟದ ನಮ್ಮ ನಾಯಕರುಗಳು ಸಹ ಬರ್ತಾ ಇದ್ದಾರೆ.
ಇದು ಕಾನೂನು ಹೋರಾಟ ಏನಾದ್ರು ಮಾಡಿದಾರೆ ಇಲ್ಲಿವರೆಗೂ? ಈ ಸಂಬಂಧಪಟ್ಟಂಗೆ ಕೊಟ್ಟಿರೋಂಥ ತಾವೇನೋ ಖುದ್ದಾಗಿ ಅರ್ಜಿ ಅರ್ಜಿ ಸಲ್ಲಿಸಿದ ನಂತರ ಸರ್ಕಾರಕ್ಕೆ ನಮಗೆ ಈ ಜಾಗ ಬೇಕು ಅಂತ, ಸರ್ಕಾರ ಜಾಗ ನಮಗೆ ಮನೆಗಳನ್ನ ಸೈಟ್ನ ಅಲರ್ಟ್ ಮಾಡ್ತಕ್ಕಂಥದ್ದು ಅರ್ಜಿ ಏನಾದ್ರು ಕೊಟ್ಟಿದ್ದೀರಾ ಸರ್ಕಾರಕ್ಕೆ?
ಇಲ್ಲ, ನಾವು ಸರ್ಕಾರಕ್ಕೆ ಕೊಟ್ಟಿದ್ದೇವೆ, ಮನವಿಗಳನ್ನು ಕೊಟ್ಟಿದ್ದೇವೆ, ಅರ್ಜಿಗಳನ್ನು ಕೊಟ್ಟಿದ್ದೇವೆ. ಈಗ ಕಾನೂನು ಹೋರಾಟವನ್ನು ನಮ್ಮ ಈಗಲೇ
ಅರ್ಜಿ ಆ ಅರ್ಜಿ ಅರ್ಜಿ ಏನಾಗಿದೆ ಇಲ್ಲಿವರೆಗೂ? ಅದ್ರ ಬಗ್ಗೆ ನೀವೇನಾದ್ರು ಫಾಲೋ ಅಪ್ ಏನೋ ಮಾಡಿದ್ರಾ?
ನಾವು ಫಾಲೋ ಅಪ್ ಮಾಡ್ತಾ ಇದ್ದೇವೆ. ಅವ್ರು ಹೇಳ್ತಾರೆ ಪ್ರೋಸೆಸ್ನಲ್ಲಿದೆ, ಪ್ರೋಸೆಸ್ನಲ್ಲಿದೆ ಅಂತ ಹೇಳ್ತಾರೆ, ಪ್ರೋಸೆಸ್ನಲ್ಲಿದೆ ಅಂತ ಹೇಳ್ತಾರೆ.
ಹ್ಮ್ ಕಾನೂನು ಹೋರಾಟ, ಕಾನೂನು ಅದನ್ನ ನೋಡ್ಕೊಂಡು ಕಾನೂನು ಹೋರಾಟ ಏನಕ್ಕೆ ಮಾಡಿಲ್ಲ ನೀವು? ನಮಗೆ ಕೊಡ್ಬೇಕಾಗುತ್ತೆ, S C S T court ಇದೆ, S C S T cell ಇದೆ, ಅದಕ್ಕೆ ಯಾಕೆ ಹೋಗ್ತಲ್ಲ ನೀವು?
ಸೆಲ್ಲಿ ಸೆಲ್ಲಿಗೆ ಸಹ ನಾವು ಮನವರಿಕೆ ಮಾಡಿದ್ದೇವೆ. ಈ ಎಲ್ಲವೂ ಸಹ ಒಂದು ನಾವು ಅರ್ಥೈಸ್ಕೊಳ್ಬೇಕು. ಎಲ್ಲವೂ ಸಹ ಆಗ ಹೇಳಿದಾಗೆ ನಾನು ಎಲ್ಲವನ್ನು ಸಹ ಮಾಡೋದು ಸರ್ಕಾರ.
ಅದೇ
ಸರ್ಕಾರ ಅಂತ ಹೇಳಿ ಈ ಎಲ್ಲ ಇಲಾಖೆಗಳು ಸರ್ಕಾರದ ಒಳಗೇನೆ ಬರುವಂಥದ್ದು, ಅರ್ಥಾಯ್ತಾ?
ಅಲ್ಲ, ಹಿಂದುಳಿದ ವರ್ಗ ಹಿಂದುಳಿದ ವರ್ಗದ ಇಲಾಖೆ ಇದೆ, ಹಿಂದುಳಿದ ಇದು ನಿಮ್ಗೆ ಸಂಬಂಧಪಟ್ಟಂಗೆ ಹಿಂದುಳಿದ ವರ್ಗದ ಇಲಾಖೆ ಇದೆ, ಅಲ್ಲಿಗೆ ಏನಾದ್ರು ನೀವು ಮೆಮೊರಂಡಮ್ ಕೊಟ್ರಾ ಈ ಥರ ಹಿಂಗೆ ಆಗ್ತದೆ ಅಂತೇಳಿ?
ಮತ್ತೆ ಹಾಂ ಹ್ಞೂ ಎಲ್ಲವನ್ನೂ ಸಹ ಕೊಟ್ಟಾಗಿದೆ ಸರ್ಕಾರಕ್ಕೆ, ಎಲ್ಲವನ್ನೂ ಸಹ ಕೊಟ್ಟಾಗಿದೆ, ಆಯಿತಾ? ಇತ್ತೀಚೆಗೆ ನಮ್ಮ ಜಿಲ್ಲಾಧಿಕಾರಿಯವರ ಮುಂದೆ ಧರಣಿಗಳನ್ನು ಸಹ ನಾವು ಮಾಡಿ ಆಗಿದೆ, ಆಯಿತಾ?